ಓಂ ನಮಃ ಶಿವಾಯ, ಹರ ಹರ ಮಹಾದೇವ್, ಭಂ ಭಂ ಭೋಲೆ, ಶಿವ ಶಂಭೋ ಶಂಕರ ಮಹಾದೇವ್. ಇದು ಮಾನಸ ಸರೋವರ, ಕೈಲಾಸ ಪರ್ವತ. ಇಂದು ಮೊದಲನೇ ದಿನ ಪ್ರದಕ್ಷಿಣದಲ್ಲಿ ಇದು ವ- ಉತ್ತರ ಮತ್ತು ಪಶ್ಚಿಮ ದಿಶೆಯಲ್ಲಿರುವ ಕೈಲಾಸ ಗಿರಿ, ಶಿವನು ವಾಸಿಸುವಂಥ ಕೈಲಾಸ ಧಾಮ. ಎಲ್ಲಿ ನೋಡಿದರೆಲ್ಲೆಲ್ಲ ಹಿಮಗಿರಿ, ಎತ್ತರ ಎತ್ತರವಾದ ಪ್ರದೇಶಗಳು. ಇದನ್ನು ಶಿವ ಇಲ್ಲಿ ವಾಸ ಮಾಡ್ತಾ ಇದ್ದಾನೆ. ಶಿವನು ಅನೇಕ ವ- ಸಹಸ್ರ ಸಹಸ್ರ ವರ್ಷಗಳ ಕಾಲ ಸಮಾಧಿಯಲ್ಲಿ ಲೀನನಾಗಿ ಸಮಾಧಿಯಿಂದ ಉತ್ಥಾನನಾದ ಬಳಿಕ ಢಮರುಗ ಬಾರಿಸಿದ ಬಳಿಕ ಐವಣ್ ರಲ್ರಕ್ ಏವೋಂಗ್ ಐವೋ ಚೈವರ್ಟ್ ಲಣ್ಣ ಯಮಗಡನಂ ಜಬೈ ಗಡದಶ್ ಜಬಗಡದಶ್ ಕಪಚಟತ ಕಪೌ ಶಸಸರ್ ಹಲ್ ಇತಿ ಮಹೇಶ್ವರಾಣಿ ಸೂತ್ರ ನಾಣಾದಿ ಸಂಜ್ಞಾರ್ಥಾನಿ ಯೇಷಾಮಂತಹ ಇತಃ. ಸಂಸ್ಕೃತ ವ್ಯಾಕರಣವನ್ನು ಡಮರುಗದಿಂದ ಉತ್ಪನ್ನಗೊಳಿಸಿದ್ದಾನೆ ಶಿವನು. ಶಿವನು ಅನೇಕ ಇಲ್ಲಿ ಕ್ಷೇತ್ರದಲ್ಲಿ ಲೀಲೆಗಳನ್ನು ಮಾಡಿದ್ದಾನೆ. ಒಂದು ಕಡೆ ನೇಪಾಳ್, ಚೈನಾ, ಟಿಬೆಟಿಯನ್, ಇಂಡಿಯಾ ಎಲ್ಲರಿಗೂ ಕೂಡ ಇದು ಪೂಜನೀಯ ಸ್ಥಾನ. ಇಲ್ಲಿ ಎಲ್ಲ ಸರ್ವ ಜನಾಂಗದವರು ಇಲ್ಲಿ ಬಂದು ಇಲ್ಲಿ ಭಕ್ತಿಯಿಂದ ಕೈಲಾಸದ ದರ್ಶನವನ್ನು ಮಾಡ್ತಾ ಇದ್ದಾರೆ. ಭೂಮಿ ಮತ್ತು ಸ್ವರ್ಗದ ಸೇತುವೆಯಾಗಿರುವಂಥದ್ದು. ಸ್ವರ್ಗ ಕಾಣದ ಸ್ವರ್ಗ ಅಲ್ಲ, ಇದು ಕಾಣುವ ಸ್ವರ್ಗ. ಇಲ್ಲಿ ಯಾವಾಗಲೂ ತಂಪಾದ ಗಾಳಿ ಮತ್ತು ಬರ್ಪಿನ ಮಳೆ, ಅನೇಕ ಪಕ್ಷಿಗಳು, ಇಲ್ಲಿ ಯಾವಾಗಲೂ ಜುಳು ಜುಳು ಹರಿಯುವಾಗಿ ಸಟ್ಲೈಜ್ ನದಿ, ಸಿಂಧು ನದಿ ಮತ್ತು ಗಂಗಾ ನದಿ, ಬ್ರಹ್ಮಪುತ್ರ, ಹೀಗೆ ಅನೇಕ ನದಿಗಳು ಹರಿತಾ ಇವೆ. ಇಲ್ಲಿ ಧ್ಯಾನ ಮಾಡೋದ್ರಿಂದ ಸರ್ವ ದೋಷಗಳಿಂದ ಮುಕ್ತನಾಗ್ತಾ ಇದ್ದಾನೆ. ಅಂತಃಕರಣ ಶುದ್ಧಿಗೊಳ್ಳುತ್ತದೆ, ಪಾಪಗಳು ಕ್ಷಯ, ಸರ್ವ ಪಾಪಗಳು ಕ್ಷಯಗೊಳ್ಳುತ್ತವೆ, ಮನುಷ್ಯ ಮುಕ್ತನಾಗ್ತಾ ಇದ್ದಾನೆ. ಅದಕ್ಕಾಗಿ ಮುಕ್ತಿ ಕ್ಷೇತ್ರ ಕೈಲಾಸ ಪರ್ವತ. ಈ ಕೈಲಾಸ ಪರ್ವತಕ್ಕೆ ಬರಬೇಕಾದ್ರೆ ಕಠಿಣ ಯಾತ್ರೆಯನ್ನು ಮಾಡಿಕೊಂಡು ಬರಬೇಕಾಗ್ತದೆ. ನಾವು ಪ್ರಥಮವಾಗಿ ಬೆಂಗಳೂರು, ಬೆಂಗಳೂರಿನಿಂದ ಕಠ್ಮಂಡ್, ಕಠ್ಮಂಡದಿಂದ ನೀಲಂ, ನೀಲಂದಿಂದ ಸಾ ಸಾಗಾ, ಸಾಗಾದಿಂದ ಮಾನಸ್ ಸರೋವರ, ಮಾನಸ್ ಸರೋವರದಿಂದ ಇವತ್ತು ಕೈಲಾಸ ಪರ್ವತಕ್ಕೆ ಬಂದಿದ್ದೇವೆ. ಇನ್ನು ಎರಡು ದಿನಗಳ ಕಾಲ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಾಲ್ಕು ಮುಖಗಳು, ಶಿವನು ನಾಲ್ಕು ಮುಖಗಳು, ನಾಲ್ಕು ದಿಶೆಯಲ್ಲಿ ನಾವು ಕೈಲಾಸದ ಪರಿಕ್ರಮವನ್ನು ಮಾಡ್ತಾ ಇದ್ದೇವೆ. ಇಂಥ ಕೈಲಾಸ ಪರ್ವತಕ್ಕೆ ಆ ಶಿವನು ನಮ್ಮನ್ನು ಸೂಕ್ಷ್ಮ ರೂಪದಲ್ಲಿ ಆಹ್ವಾನಿಸಿದ್ದಾನೆ. ನಾವು ಇಲ್ಲಿ ಬಂದಿರೋದೇ ಒಂದು ಪೂರ್ವಜನ್ಮದ ಪುಣ್ಯ. ಇದು ಯೋಗ ಭೂಮಿ, ಇದು ಧ್ಯಾನ ಭೂಮಿ, ಇದು ಶಿವಭೂಮಿ, ಇದು ಸಾಧು ಸಜ್ಜನರ ಭೂಮಿ, ಇದು ಮುಕ್ತಿ ಭೂಮಿ. ಇಂಥ ಭೂಮಿಗೆ ನಮ್ಮ ಕೋಟಿ ಕೋಟಿ ನಮಸ್ಕಾರಗಳು. ಹರ ಹರ ಮಹಾದೇವ್, ಶಿವ ಶಂಭೋ ಶಂಕರ ಮಹಾದೇವ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.